ನಮಸ್ಕಾರ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆ ದೇವಮುಲೆಯಲ್ಲಿರ್ತಕ್ಕಂಥ ನಮ್ಮ ಮುಳ್ಬಾಗಲ್ ತಾಲೂಕಿನಲ್ಲಿ ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದಾರೆ ನಮ್ಮ ತಾಲೂಕಿನ ನಾಯಕರಾದಂಥ ನಮ್ಮ ಆದಿನಾರಾಯಣ ಅವರಿಗೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ಹೇಳಬೇಕು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಎರಡನೇದಾಗಿ ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನಮ್ಮ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆದಂತ ಕೆ ವಿ ಗೌತಮ್ ರವ್ರು ಆಗಮಿಸಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳು ಯಾಕಂದ್ರೆ ನಾವು ಆಸಕ್ತಿ ತಿಳ್ಕೊಬೇಕು ಇವಾಗ ಕೆ ವಿ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಸೋತ ಮೇಲೆ ಅವರು ಊರಲ್ಲೇನು ಕುತ್ಕೊಂಡಿಲ್ಲ ಅವ್ರ ಮನೆಯಲ್ಲಿ ಕುತ್ಕೊಂಡಿಲ್ಲ ಅವರು ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರೆ ಜನಗಳ ಪರವಾಗಿ ನಾನು ಇದೀನಿ ಒಬ್ಬ ಕ್ಯಾಂಡಿಡೇಟ್ ನಾನು ಜನಗಳಲ್ಲಿ ಆ ಮತದಾರರಲ್ಲಿ ಆ ಮಕ್ಕಳಲ್ಲಿ ನಾನು ಒಂದು ಮಗುವಾಗ ಇರ್ತೀನಿ ಅಂತ ಅವರು ಬಂದಿದ್ದಾರೆ ಅವ್ರಿಗಿನ್ನ ಇನ್ನ ಹೆಚ್ಚಿಗೆಯಾಗಿ ತಾಲೂಕಿನ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ಅದೇ ರೀತಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಮಾನನ್ನ ಇದಾರೆ ಅಮಾನನ್ನ ಬಿಟ್ಟು ನಮ್ಮ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಇನ್ನ ಅವರೇ ಅಧ್ಯಕ್ಷನ ಬೇರೆ ಯಾರು ಮಾಡಿಲ್ಲ ಇನ್ನ ಅವರೇ ಅಧ್ಯಕ್ಷರು ಅವ್ರಿಬ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಇದ್ ಮಾಡ್ಕೊಳ್ತಾ ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾದಂತ ರಾಮ್ಲಿಂಗಾರೆಡ್ಡನವರು ಕಾರ್ಗಿಲ್ ವೆಂಕಟೇಶ್ ಅವರು ಹಾಗೆ ನಮ್ಮ ಶಿವಣ್ಣ ಅವರು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಒಳಗಡೆ ಹೋಗಿದ್ದಾರೆ ಅದೇ ನಮ್ಮ ರಾಜಪ್ಪನವರು ಎಂಟ್ರಾಮನ್ ಅವರು ಹಾಗೆ ನಮ್ಮ ಆರ್ ಆರ್ ರಾಜೇಂದ್ರ ಗೌಡ್ರು ನಮ್ಮ ಚಿಕ್ಕಪ್ಪನವರು ನಮ್ಮ ಇಂಪಾರ್ಟೆಂಟ್ ಲೀಡ್ರಾದಂಥ ಗುಜನಹಳ್ಳಿ ಮಂಜನವರು ಕರೆಕ್ಟಣ್ಣ ಕರೆಕ್ಟ್ ಇಂಪಾರ್ಟೆಂಟ್ ಲೀಡರ್ ಆಮೇಲೆ ನಮ್ಮ ಸಿ ವಿ ಅವರು ಇದ್ದಾರೆ ಎಲ್ಲ ನಮ್ಮ ನಾಯಕರು ಯೂತ್ ಕಾಂಗ್ರೆಸ್ಸು ಮಹಿಳಾ ಕಾಂಗ್ರೆಸ್ಸು ಆಮೇಲೆ ನಮ್ಮ ಮೇಜರ್ ಕಾಂಗ್ರೆಸ್ ಎಸ್ ಸಿ ಎಸ್ ಟಿ ಕಾಂಗ್ರೆಸ್ಸು ಎಲ್ಲರು ಇದಾರೆ ಲೇಬರ್ಸ್ ಎಲ್ಲು ಎಲ್ಲರೂ ಇದ್ದಾರೆ ಎಲ್ಲರಿಗೂ ನಾನು ಯೂತ್ ಕಾಂಗ್ರೆಸ್ ಅವ್ರಿಗೂ ಎಲ್ಲ ನಮ್ಮ ನಾಯಕರಿಗೆ ಎಲ್ಲರಿಗೂ ಆರ್ಗನೈಜೇಷನ್ನು ಅಂಥದ್ದೋಗ ತುಂಬ ಅಚ್ಚುಕಟ್ಟಾಗಿ ಮಾಡಿದರೆ ತುಂಬ ಸಂತೋಷ ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಈ ಉದ್ಯೋಗ ಮೇಲೆ ಕೋಲಾರಲ್ಲಿ ನಡಿಬೇಕಾಗಿದ್ದಂತ ಒಂದು ಉದ್ಯೋಗ ಮೇಲೆ ಇತ್ತು ನಾವು ನಾನ್ ಮಾಡ್ಬೇಕು ಅಂತ ಇತ್ತ ಒಂದು ಉದ್ಯೋಗದ ಮೇಲೆ ಇತ್ತು ಅವಾಗ ಹೇಳ್ತೆ ಅವರು ಬಂದಿದ್ದು ಎಲ್ಲ ಮಾತಾಡಿದಾಗ ನೀವು ಆದಿನ ಮೀಟ್ ಮಾಡಿ ನಾವು ಹೇಳ್ತೀವಿ ಮುಳುಭಾಗಲಲ್ಲಿ ಮಾಡಿ ಆಮೇಲೆ ಬೇಕಾದ ಕೋಲಾರ ಯಾಕಂದ್ರೆ ಇವಾಗ ಇಲ್ಲಿ ಏನ್ ಕಂಪನಿಗಳು ಬಂದಿದ್ಯೋ ಎಲ್ಲಾ ಕಂಪನಿಗಳು ಬಂದು ಇಲ್ಲಿರುವಂತದ್ರಲ್ಲಿ ಮೇಜರ್ ಕಂಪ್ನಿ ಎಲ್ಲ ಬಂದ್ಬಿಟ್ಟು ನಮ್ಮ ಕಾನ್ಸ್ಟೆನ್ಸಿನಲ್ಲಿ ಇರೋದು ಕೋಲಾರ ತಾಲೂಕಲ್ಲಿ ಇರೋದು ಎಲ್ಲ ಹೋಂಡಾ ಕಂಪ್ನಿ ಒಂದು ಬಿಟ್ರೆ ಇನ್ನು ಮಿಕ್ಕಿದ್ದು ಎಲ್ಲ ಬಂದ್ಬಿಟ್ಟು ನಮ್ಮ ಕೋಲಾರ ಇರೋದು ಪ್ಲಸ್ ಹೋಂಡಾ ಕಂಪ್ನಿ ಮಾಲೂರು ತಾಲೂಕಲ್ಲಿ ಇದೆ ಮಾಲೂರ್ ಅಂದ್ರೆ ನಮ್ಮ ಹತ್ರನೇ ಇರೋದು ಆದ್ರೆ ಅದು ಲೆಕ್ಕ ಮಾಲೂರು ಆದ್ರೂ ಯಾರೇ ಕೆಲಸಗಳು ಕೇಳಿದ್ರು ಬೇಕಾದಷ್ಟು ಜನಕ್ಕೆ ನಾನು ಕೆಲಸವನ್ನು ಇಸ್ಕೊಟ್ಟಿದ್ದೀನಿ ಇವತ್ತು ಇಷ್ಟು ಜನಕ್ಕೆ ಕೆಲಸ ಇಲ್ಲಿ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಮಾಡಬೇಕು ಅಂತ ಏನಕ್ಕೆ ಉದ್ದೇಶ ಅಂದ್ರೆ ಇದು ಗಡಿ ಭಾಗದಲ್ಲಿರ್ತಕ್ಕಂಥದ್ದು ಇವತ್ತು ಹೆಣ್ಣು ಮಕ್ಕಳನ್ನ ಇವರೆಲ್ಲ ನೋಡಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ ಯಾಕಂದ್ರೆ ಇಷ್ಟು ಜನ ಓದಿ ಉದ್ಯೋಗ ಇಲ್ಲ ಇದಾರಲ್ಲ ಅನ್ನೋದು ನಮ್ಗೊಂದು ಮನಸ್ಸು ಸಂಘಟವಾದಂತ ಒಂದು ವಿಷಯ ಇದೊಂದು ದುರಾದೃಷ್ಟ ನಮಗೆ ಇದು ಇಷ್ಟು ಜನಗಳಿಗೆ ಓದಿ ಕೆಲಸ ಸಿಗ್ತಾ ಇದ್ರೆ ನಾವೆಲ್ಲ ದುರಾದೃಷ್ಟ ನಾವು ಅಂತ ತಿಳ್ಕೋಬೇಕು ಅದರಿಂದ ಯಾರೇ ಆಗಲಿ ಕೆಲಸ ಸಿಕ್ಕದೆ ಇರಬಾರದು ಎಲ್ಲರಿಗೂ ಒಂದು ಕೆಲಸ ಇರಬೇಕು ಅವ್ರವ್ರ ಜೀವನವನ್ನ ಅವ್ರ ಕೈ ಮೇಲೆ ನಡ್ಕೋಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಆದಿನಾರಾಯಣ ಅವರು ಇಷ್ಟೆಲ್ಲ ಆರ್ಗನೈಸೇಷನ್ ಮಾಡಿದ್ದಾರೆ ಅವರು ಒಳ್ಳೇದಾಗ್ಲಿ ಅಂತೇಳಿ ಉದ್ಯೋಗ ಮೇಳ ಅಂದ್ರೆ ಇದು ಒಂದು ಸಿಂಪಲ್ ಆಗಿ ಇವತ್ತು ಮಾಡಿದೀವಿ ನಾಲ್ಕು ಸಾವಿರ ಜನ ಆನ್ಲೈನ್ ಅಲ್ಲಿ ಎಂಟ್ರಿ ಆಗಿದ್ದಾರೆ ಒಂದು ನಾಲ್ಕು ಸಾವಿರ ಜನ ಇಲ್ಲಿ ಪ್ರತ್ಯೇಕವಾಗಿ ಡೈರೆಕ್ಟ್ ಆಗಿ ಅವ್ರು ಬಂದಿರುವಂತವರು ಇದಾರೆ ಎಲ್ಲರಿಗೂ ಕೆಲಸ ಸಿಗುತ್ತೆ ಯಾರಿಗೂ ಸಿಗೋದಿಲ್ಲ ಅತಿ ಹೆಚ್ಚು ಮಹಿಳೆಯರಿಗೆ ಸಿಗ್ಬೇಕು ನಮ್ಗೆ ಇವತ್ತು ಕಾನ್ಸೆಪ್ಟ್ ಏನಂದ್ರೆ ಹೆಣ್ಣು ಮಕ್ಳಗ್ ಮಾತ್ರ ಎರಡರಿಂದ ಮೂರು ಸಾವಿರ ಜನಕ್ಕೆ ಕೆಲಸ ಸೇರಿಸಬೇಕು ಅಂತ ನಮ್ಮ ಉದ್ದೇಶ ಇರೋದು ಹೆಣ್ಣು ಮಕ್ಳಗ್ ಮಾತ್ರ ಎರಡರಿಂದ ಮೂರು ಸಾವಿರ ಜನ ಸೇರ್ಬೇಕು ಅನ್ನುವಂತ ನಮ್ಮ ಉದ್ದೇಶ ಇವತ್ತಿರೋದು ಖಂಡಿತವಾಗ್ಲೂ ಸೇರ್ತಾರೆ ಇವತ್ತು ಯಾರ್ಯಾರ ಆಗೋದಿಲ್ಲವೋ ಮುಂದೆ ಅವ್ರಿಗೆ ಆಗೋ ರೀತಿಯಲ್ಲಿ ಇನ್ನೊಂದು ಕಂಪ್ನೀಸ್ ಅನ್ನ ಕರೆಸಿ ಮಾತಾಡಿ ಯಾರ್ದಾರ್ದು ಆಗಿಲ್ಲ ಅನ್ನೋ ಅಂತವ್ರಿಗೆ ಬೇರೆ ಜಾಗದಲ್ಲಿ ಕೊಡಿಸುವಂತ ಕೆಲಸನ ನಾವು ಏರ್ಪಾಟ್ ಮಾಡುವಂತದನ್ನ ಅದನ್ನು ಏರ್ಪಾಟ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ ಇವತ್ತು ನಮ್ಮ ತಾಲೂಕಲ್ಲಿ ಮುಲ್ಬಾಗಲ್ ತಾಲೂಕಲ್ಲಿ ಗಡಿ ಭಾಗದಲ್ಲಿ ಆಂಧ್ರ ಪ್ರದೇಶ ಗಡಿ ಭಾಗದಲ್ಲಿರ್ತಕ್ಕಂಥದ್ದು ಈ ಗಡಿ ಭಾಗದಲ್ಲಿರ್ತಕ್ಕಂಥವ್ರು ತುಂಬಾ ಕಷ್ಟಜೀವಿ ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವ್ರು ಹೇಳ್ತಾ ಇದ್ರು ಅವಾಗ್ಲೇನೆ ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಈ ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯ ಮುಲ್ಬಾಗಲ್ ತಾಲೂಕಿನಲ್ಲಿ ರೈತರು ಹಾಲು ಹಾಕ್ತಾರೆ ವಿಷಾನು ಕುಡಿತಾರೆ ಅವ್ರನ್ನೆಲ್ಲ ನಾವು ಕಾಪಾಡ್ಕೋಬೇಕು ಅಂತ ಒಂದು ಮಾತು ಹೇಳಿದ್ರು ಖಂಡಿತವಾಗ್ಲೂ ನೂರಕ್ಕೆ ನೂರು ಭಾಗ ಕಾಪಾಡ್ಕೋಬೇಕು ಇವತ್ತು ಎಲ್ಲಾ ಕಷ್ಟಗಳು ಪಡೋದು ನಮ್ಮ ರೈತರೇ ನಮ್ಮ ರೈತರು ಮಕ್ಕಳು ಯಾಕೆ ಒಳ್ಳೆ ಕಂಪ್ನಿನಲ್ಲಿ ಸೇರ್ಕೋಬಾರದು ಒಳ್ಳೆ ಸಂಬಳ ತಗೋಬಾರದು ಅವ್ರಿಗೆ ಯಾಕೆ ನಾವು ಉದ್ಯೋಗ ಅವಕಾಶ ಮಾಡ್ಕೊಡ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾವೆಲ್ಲ ಖಂಡಿತವಾಗ್ಲೂ ಇವತ್ತು ಇದೆಲ್ಲ ಮಾಡ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗಿರುತ್ತೆ ಪೆಂಡಲು ಚೇರು ಊಟ ಬ್ಯಾನರ್ ಪೋಸ್ಟರು ಅಡ್ವರ್ಟೈಸ್ಮೆಂಟ್ ವೆಬ್ಸೈಟ್ ಆರ್ಗನೈಸೇಷನ್ ಎಲ್ಲ ಖರ್ಚಾಗಿರುತ್ತೆ ಯಾರ ಹತ್ರ ಒಂದ್ ರೂಪಾಯಿ ದುಡ್ಡು ತಗೊಳ್ದೆ ಯಾರ ಹತ್ರ ಏನು ಕೇಳ್ದೆ ಪೂರ್ತಿಯಾದಂತಹ ಇದು ವೆಚ್ಚವನ್ನ ಆದಿನಾರಾಯಣ ಅವರೇ ಇಟ್ಕೊಂಡು ಅವರೇ ಖುದ್ದಾಗಿ ಮಾಡ್ತಾ ಇದ್ದಾರೆ ಅವ್ರಿಗೇನಪ್ಪ ಅವ್ರಿಗೇನು ಇಟ್ಕೊಂಡು ಅವರು ಜೋಬಲ್ಲಿರೋ ದುಡ್ಡನ್ನ ಹಾಕಿ ಮಾಡ್ಬೇಕು ಅಂತ ಏನ್ ಆದಿನಾರಾಯಣ ಅವ್ರಿಗೆ ಏನಪ್ಪ ಮಾಡಿದ್ರು ಅವರು ಅವ್ರ ಮನೆಗೆ ಅವ್ರು ಮಾಡ್ಕೊಂಡಿಲ್ಲ ನನಗ ಬೇಕು ಅಂತ ಅವ್ರು ಮಾಡ್ಕೊಂಡಿಲ್ಲ ಈ ತಾಲೂಕಿನ ಜನ ಗಡಿ ಭಾಗದಲ್ಲಿರ್ತಂತ ಜನ ಈ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಅವ್ರ ಕೆಲಸ ಇದೆ ಮನೆ ಇದ್ರೆ ಮನೆಯಲ್ಲಿದ್ರೆ ಆ ಒಂದು ಕಷ್ಟ ಇದನ್ನ ಅನುಭವಿಸಿರುವಂತವ್ರು ನಾವು ನಮಗ್ ಗೊತ್ತಿರುತ್ತೆ ಹೇಗಿವ್ ಕಷ್ಟ ಅಂತ ತಿಳ್ಕೊಂಡು ಅವ್ರ ಸ್ವಂತ ವೆಚ್ಚದಲ್ಲಿ ಎಲ್ಲವನ್ನ ಮಾಡಿ ಇವತ್ತೆಲ್ಲ ನಮ್ಮ ತಾಲೂಕಿನ ಬಡಪಾಯಿಗಳು ಬಡ ಮಕ್ಕಳು ರೈತರ ಮಕ್ಕಳು ಎಲ್ಲರಿಗೆ ಕೆಲಸ ಸಿಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತೆಲ್ಲರಿಗೂ ಕೆಲಸ ಸಿಗುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅದನ್ನ ನಾವು ಉಪಯೋಗಿಸ್ಕೋಬೇಕು ಇಂಥ ಅವಕಾಶ ಸಿಗೋದಿಲ್ಲ ಈ ರೀತಿಯ ಅವಕಾಶ ಸಿಗುವುದಿಲ್ಲ ನೀವು ನಿಮ್ಮ ಬಯೋಡಾಟನ್ನ ಇಟ್ಟುಕೊಂಡು ಕಂಪನಿಗಳು ಗುಹಾ ಅಳಿಯೋ ಬದಲು ಇಲ್ಲೇ ಬಂದ್ರೆ ಒಂದಿಲ್ಲ ಅಂದ್ರೆ ಒಂದು ಕಂಪನಿ ನಿಮಗೆ ಕೆಲಸ ಸಿಗುತ್ತೆ ಒಂದಿಲ್ಲ ಒಂದು ಕಂಪನಿನಲ್ಲಿ ಕೆಲಸ ಸಿಗುತ್ತೆ ಈ ರೀತಿ ಅನೇಕ ಜನರು ಇನ್ನೂ ಎಷ್ಟೊಂದು ಜನರಿದ್ದಾರೆ ಖಂಡಿತವಾಗ್ಲು ಈ ಉದ್ಯೋಗ ಮೇಳ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಕಂಪನಿಗಳ ಉದ್ಯೋಗ ಮಲ ಎಂಬತ್ತು ಕಂಪನಿಗಳನ್ನ ತರಿಸಿ ಇವತ್ತು ಉದ್ಯೋಗ ಮೇಳ ಮಾಡಿದೀವಿ ನೆಕ್ಸ್ಟ್ ಮಾಡುವಂತ ಉದ್ಯೋಗ ಮೇಳ ಜಿಲ್ಲಾ ಮಟ್ಟದಲ್ಲಿ ಮಾಡುತ್ತೇವೆ ಇಂಟರ್ ನ್ಯಾಷನಲ್ ಲೆವೆಲ್ ಅಲ್ಲಿ ಉದ್ಯೋಗ ಮೇಳವನ್ನ ಮಾಡ್ತೀವಿ ನೆಕ್ಸ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇಲ್ಲಿರ್ತಕ್ಕಂಥವ್ರಿಗೆ ಬೇರೆ ದೇಶಗಳಲ್ಲೂ ಅವ್ರ ಕೆಲಸ ಸಿಗ್ಬೇಕು ಇಂಡಿಯಾದಲ್ಲಿ ಸಿಗ್ಬೇಕು ಔಟ್ ಆಫ್ ಕಂಟ್ರಿಲೂ ಕೆಲಸ ಸಿಗ್ಬೇಕು ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ರೀತಿ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಉದ್ಯೋಗ ಮೇಲ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದೀವಿ ಖಂಡಿತವಾಗ್ಲು ಮಾಡ್ತೀವಿ ನಾವೆಲ್ಲ ಏನಕ್ಕೆ ಈ ಕಷ್ಟಗಳು ಪಡ್ತಾ ಇದೀವಿ ಏನಕ್ಕೆ ಬರ್ತಾ ಇದೀವಿ ಅಂತ ಹೇಳಿದ್ರೆ ನಾವು ನಮಗೋಸ್ಕರ ನಾವೇನು ಇಲ್ಲ ನಮ್ಮಕ್ಕೋಸ್ಕರ ನಾವ್ ಯಾವ್ದು ಮಾಡ್ತಾ ಇಲ್ಲ ಎಲ್ಲ ನಿಮ್ಮಕ್ಕೋಸ್ಕರನೇ ಈ ಜನಗಳಕೋಸ್ಕರನೇ ರೈತರಿಗೋಸ್ಕರ ವಿದ್ಯಾಭ್ಯಾಸಕ್ಕೋಸ್ಕರ ಎಂಪ್ಲಾಯ್ಮೆಂಟ್ಗೋಸ್ಕರ ಹಾಸ್ಪಿಟಾಲಿಟಿಗೋಸ್ಕರ ಹಾಸ್ಪಿಟಲ್ಸ್ ಇದೆಲ್ಲ ನಾವು ಮಾಡ್ತಾ ಇದ್ದೀವಿ ಎಷ್ಟೋ ಜನ ನಮ್ಮ ಮುಲ್ಬಾಗ್ಲವ್ರ ಹಾಕ್ಬೋದು ಶ್ರೀನಿವಾಸ ಹಾಕ್ಬೋದು ಕೋಲಾರವ್ರು ಹಾಕ್ಬಹುದು ಈ ಹಾಸ್ಪಿಟಲ್ ಬಂದು ಪಾಪ ಗೊತ್ತಿರುದೇ ನ್ಯಾಯ ಆಗ್ತಾ ಇದ್ದಾರೆ ಬಂದಾಗ ನಾನು ಎಷ್ಟೋ ಜನಕ್ಕೆ ಎಸ್ ಎನ್ ಹಾಸ್ಪಿಟಲ್ ಅಲ್ಲಿ ಏನಾಗಲ್ವೋ ಅದನ್ನ ಲೆಟರ್ ಕೊಡಿಸಿ ಬೇರೆ ಹಾಸ್ಪಿಟಲ್ ವೆಚ್ಚವನ್ನ ಮಾಡೋ ತರ ಎಷ್ಟೋ ಜನಕ್ಕೆ ಮಾಡ್ಕೊಟ್ಟಿದ್ವಿ ಜನಗಳಿಗೆ ತುಂಬಾ ಜನಕ್ಕೆ ಲೆಕ್ಕನೇ ಇಲ್ಲ ಅಷ್ಟು ಜನಗಳಿಗೆ ಮಾಡ್ಕೊಟ್ಟಿದ್ವಿ ಆ ರೀತಿಯಲ್ಲಿ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ನಿಮ್ಮ ಪರವಾಗಿ ಯಾವತ್ತು ನಾವು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀವಿ ನಮ್ಮ ಮುಲ್ಬಾಲು ತಾಲೂಕು ಶ್ರೀನಿವಾಸಪುರ ಕೋಲಾರ ಜಿಲ್ಲೆ ಎಂಟೈರ್ ಕೋಲಾರ ಜಿಲ್ಲೆನಲ್ಲಿ ಯಾರೇ ಆಗಲಿ ಕೆಲಸ ಇಲ್ಲ ಅಂತ ಇರಬಾರ್ದು ಆ ಮಟ್ಟಕ್ಕೆ ತರಬೇಕು ಅನ್ನೋ ಒಂದು ನಮ್ಮ ಉದ್ದೇಶ ಇದೆ ಖಂಡಿತವಾಗ್ಲೂ ಅದನ್ನೆಲ್ಲವನ್ನು ಮಾಡ್ತೀವಿ ನಿಮಗೋಸ್ಕರ ನಾವು ಇದೆಲ್ಲ ಮಾಡ್ತಾ ಇರೋದು ಅಂತ ನೀವು ತಿಳ್ಕೊಬೇಕಾಗ್ತದೆ ಇದೇ ಎಲ್ಲ ಉದ್ಯೋಗ ಮಲ ಇನ್ನೂ ಇಂಟರ್ನ್ಯಾಷನಲ್ ಉದ್ಯೋಗ ಮೇಲೆ ಮಾಡ್ತೀವಿ ಕೋಲಾರಲ್ಲಿ ಉದ್ಯೋಗ ಮಲ ಮಾಡ್ತೀವಿ ರೈತರಿಗೋಸ್ಕರ ಮಾಡುವಂಥ ಕೆಲಸಗಳು ಇದಾವೆ ರೈತರಿಗೆ ಏನು ಬೇಕು ಅನ್ನೋದನ್ನು ಅದನ್ನು ಒಂದು ರೈತ ಮೇಳ ಅಂತ ಒಂದು ಮಾಡಬೇಕು ಅಂತ ಇದ್ದೀವಿ ಖಂಡಿತವಾಗ್ಲೂ ಇದನ್ನೆಲ್ಲ ಮಾಡ್ಕೊಂಡು ಬರ್ತೀವಿ ಆಮೇಲೆ ನಮ್ಮ ಆದಿನಾರಾಯಣವರು ಹೇಳಿದ್ರು ಈ ಮುಳುಗಾಗಲನ್ನ ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತ ಖಂಡಿತವಾಗ್ಲು ಎರಡು ಸಾವಿರದ ಹದಿನಾಲ್ಕರಲ್ಲೇ ಇದು ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತ ಪ್ರಪೋಸಲ್ ಅನ್ನು ಕಲಿಸಿದ್ವಿ ಮಾಡೋಣ ಅನ್ಕೊಂಡಿದ್ವಿ ಆಯ್ತದು ತಿರ್ಗಾ ಯೋಜನಾ ಪ್ರಾಧಿಕಾರ ಇವತ್ತು ಮಾಡ್ಬೇಕಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗ್ರಂಥ ಸುರೇಶ್ ಅವರೇ ಮಾಡ್ಬೇಕು ಖಂಡಿತವಾಗ್ಲೂ ಯೋಜನಾ ಪ್ರಾಧಿಕಾರವನ್ನ ಮಾಡುವಂತ ಜವಾಬ್ದಾರಿ ನಾವು ತಗೊಂಡು ನಾವು ಮಾಡಿಕೊಡ್ತೇವೆ ಆಮೇಲೆ ನೀರಿನ ಬಗ್ಗೆ ಹೇಳಿದ್ರಿ ಎತ್ತಿನ ಒಳ್ಳೆ ನೀರು ಖಂಡಿತವಾಗ್ಲು ಇನ್ ಎರಡು ಎರಡೂವರೆ ವರ್ಷದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ರೀಚ್ ಆಗುತ್ತೆ ಅದರಲ್ಲಿ ಏನು ಡೌಟ ಇಲ್ಲ ಕುಡಿಯುವಂಥ ನೀರು ಒಂದು ದಿವಸ ನಾನು ಮಾನ್ಯ ಬೈತಿ ಸುರೇಶಣ್ಣ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಒಂದ್ ದಿವಸ ಮುಳುಬಾಗ್ಲಿಗೆ ಬೇಕಂದ್ರೆ ಕಲಿಸ್ತೀನಿ ಇಲ್ಲಿಗೆ ನಾನು ನೀವು ನಿಮ್ ನಮ್ಮ ನಾಯಕರು ಎಲ್ಲರೂ ಸೇರಿ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ಈ ಕುಡಿಯೋ ನೀರು ಏನ್ ಇವತ್ತು ನಮ್ಮ ಕೋಲಾರ ಬಂಗಾರಪೇಟೆ ಮಾನೂರ್ಗೆ ಹೆರ್ಗೋಳ ನೀರನ್ನ ನಾವು ತಂದು ಇವತ್ತು ಜನ ಕೊಡ್ತಾ ಇದೀವಿ ಆ ರೀತಿಯಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಶ್ರೀನಿವಾಸಪುರಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿಲ್ಲ ಮುಲ್ಬಾಗ ತಾಲೂಕದ ಪ್ರಾಜೆಕ್ಟ್ ಮಾಡಿ ಸುರೇಶ್ ಅವ್ರನ್ನ ನಾನು ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ ನಮ್ಮ ಮುಲ್ಬಾಗ ತಾಲೂಕಿಗೆ ಎಲ್ಲರೂ ಸೇರಿ ನೀವು ಒಂದ್ ದಿವ್ಸ ಟೈಮ್ ಕೊಟ್ರೆ ಗೇಟ್ ಕೊಟ್ಟಾಗ ಅವ್ರು ಇಲ್ಲೇ ಕರ್ಕೊಂಡ್ ಬಂದ್ರು ನೀವೇ ಎದುರು ಬಂದ್ರು ಮಾತಾಡಿ ಖಂಡಿತವಾಗ್ಲೂ ಸುರೇಶ್ ಪರವಾಗಿ ಸುರೇಶ್ ಏನೇ ಕೆಲಸ ಹೇಳ್ತಾ ಮಾಡ್ಕೊಳ್ತಾರೆ ನನಗೆ ಇಷ್ಟೊಂದು ದುಡ್ಡು ಹೆಂಗ್ ಬರೋದಪ್ಪ ಕೋಲಾರಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಅಂತ ಕೇಳ್ತಾ ಇದ್ರು ನಮ್ ಸುರೇಶ್ ಅಣ್ಣ ಇದಾರೆ ಚಿಂತಾಮಣಿ ಸುಧಾಕರ್ ಅಣ್ಣ ಇದ್ದಾರೆ ಯಾವ್ದೇ ಕೆಲಸ ಅವ್ರನ್ನ ಕೇಳಿದ್ರೆ ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗ್ಬೋದು ಮಾಡ್ತಾ ಇರ್ತಾರೆ ಇವತ್ತು ಕೋಲಾರ ತಾಲೂಕಲ್ಲಿ ಈ ಡಿಸೆಂಬರ್ ಅಥವಾ ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ಗೆ ಕೋಲಾರ ತಾಲೂಕಲ್ಲಿ ಆಮೇಲೆ ಇರೋದಿಲ್ಲ ಪಿ ಡಬ್ಲ್ಯೂ ಡಿ ಆರ್ ಡಿ ಪಿ ಆರ್ ರೋಡ್ಗಳು ಹಳ್ಳಿ ರೋಡ್ಗಳು ಇರೋದಿಲ್ಲ ಎಲ್ಲ ಕಂಪ್ಲೀಟ್ ಮಾಡಕ್ ಬರ್ತೀವಿ ಅಷ್ಟೊಂದು ಕೆಲಸಗಳನ್ನ ನಾವು ಇವತ್ತು ಮಾಡ್ತಾ ಇದೀವಿ ನಿಮಗೆ ಯಾವುದೇ ರೀತಿಯಲ್ಲಿ ನಾವು ನಿಮ್ ಹಿಂದೆ ಇರ್ತೀವ ಅಂದ್ರೆ ನಿಮ್ ಹಿಂದೆ ಇದ್ದು ನಿಮ್ ಎಲ್ಲ ಕೆಲಸ ಕಾರ್ಯಗಳಿಗೆ ನಾವು ಜೊತೆಯಲ್ಲಿ ಇರ್ತೀವಿ ಎಲ್ಲವನ್ನು ನಾವು ನಿಮಗೆ ಒಳ್ಳೆ ಕೆಲಸ ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗುವಂತ ಈ ತಾಲೂಕಿನ ಜನಕ್ಕೆ ಒಳ್ಳೇದಾಗುವಂತ ಒಂದು ರೀತಿಯಲ್ಲಿ ನಿಮ್ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಇವತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಇವತ್ತು ಒಳ್ಳೆ ಆರ್ಗನೈಸೇಷನ್ ಮಾಡಿದ್ದಾರೆ ಯಾರು ಅವಸರ ಪಡಬೇಡಿ ಅಲ್ಲಿರೋರೆಲ್ಲ ನಾನು ಹೇಳ್ತಾ ಇದ್ದೆ ಯಾರು ಅವಸರ ಪಡ ಎಲ್ಲರಿಗೂ ಅವಕಾಶ ಇದೆ ಸೀರಿಯಲ್ ಪ್ರಕಾರವಾಗಿ ಹೋದ್ರೆ ನಿಮಗೂ ಈಸಿ ಆಗುತ್ತೆ ಅಲ್ಲಿ ಒಬ್ಬರ ಮೇಲೆ ಒಬ್ಬರು ಬೀಳದೆ ಸೀರಿಯಲ್ ನಂಬರ್ ಪ್ರಕಾರವಾಗಿ ಹೋದ್ರೆ ಈಸಿ ಇರುತ್ತೆ ಸೀರಿಯಲ್ ನಂಬರ್ ಪ್ರಕಾರವಾಗಿ ಎಲ್ಲರೂ ಹೋಗಿ ನೀವು ಮಾಡಬೇಕು ಕೆಲಸ ತಗೋಬೇಕು ಅಂತ ನಿಮ್ಮೆಲ್ಲರಲ್ಲಿ ಆಸಿಸ್ತಾ ಆಮೇಲೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ತಾಲೂಕು ಆಗ್ಬೋದು ಅಭಿವೃದ್ಧಿ ಪಡಿಸೋದಕ್ಕೆ ಆದಿನಾರಾಯಣ್ ಜೊತೆಲಿ ಇರ್ತೀವಿ ಈಗ ಎಂಟುನೂರಿಂದ ಸಾವಿರ ಸೀರಿಯಲ್ ನಂಬರ್ ಏಟ್ ಹಂಡ್ರೆಡ್ ಟು ಥೌಸಂಡ್ ಏಟ್ ಹಂಡ್ರೆಡ್ ಟು ಥೌಸಂಡ್ ಸೀರಿಯಲ್ ನಂಬರ್ ಎಲ್ಲ ಒಳಗಡೆ ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಇರ್ತಿವಿ ನಾವು ಆ ರೀತಿಯಲ್ಲಿ ಅನೇಕ ಜನಗಳಿಗೆ ಉಪಯೋಗ ಆಗುವಂತ ಕೆಲಸವನ್ನ ಆಗ್ತಾ ಇದೆ ನೋಡಿ ಹುಡುಗರೆಲ್ಲ ಎಂಟ್ನೂರಿಂದ ಸಾವಿರ ಅಂದ ತಕ್ಷಣ ಓಡ್ತಾವ್ರೆ ಎಲ್ಲರು ಹೋಗ್ರಿ ನಿಮ್ ಕೆಲಸ ಸಿಗ್ಬೇಕು ಅದೇ ರೀತಿ ಎಲ್ಲ ನಿಯತ್ತಾಗಿ ಆ ಕೆಲಸವನ್ನ ಆ ಕಂಪ್ನಿ ನಾವು ಗುರುತಿಸ್ಕೊಂಡು ಅಲ್ಲಿ ಕೆಲಸನೂ ಮಾಡಬೇಕು ಯಾವುದೇ ಕಾರಣಕ್ಕೆ ಅವ್ರ ಜೊತೆ ನಾವ್ ಇರಬೇಕು ಅಂತ ಹೇಳ್ತಾ ಇವತ್ತು ಮುಲ್ಬಾಗಲ್ ತಾಲೂಕಿನಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಿರಿಯ ಮುಖಂಡರು ನಮ್ಮ ಆದಿನಾರಾಯಣ ಅವರು ನಮ್ಮ ಅವರು ಯೂತ್ ಕಾಂಗ್ರೆಸ್ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ನಾವ್ ಹಿಂದೆ ಹೋಗೋದಿಲ್ಲ ನಿಮ್ ಜೊತೆಯಲ್ಲಿ ಇದ್ದೇ ಇರ್ತೀವಿ ಅಂತ ಎಲ್ಲರಿಗೂ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ